2024ರ ಕ್ರೋಧಿನಾಮ ಸಂವತ್ಸರದ ತುಲಾ ರಾಶಿ. ಈ ರಾಶಿಯವರಿಗೆ ಗುರು ವರ್ಷಾರಂಭದಿಂದ 1/5/2024ರವರೆಗೆ ಏಳನೇವನಾಗಿ ಮೇಷ ರಾಶಿಯಲ್ಲಿದ್ದು, ಈ ಸಮಯದಲ್ಲಿ ಜೀವನದ ಪ್ರಗತಿ ಪಥ ಸಾಗುವಂಥದ್ದಾಗ್ತದೆ. ವ್ಯಾಪಾರದಲ್ಲಿ ಲಾಭ ದೊರೆಯುವಂಥದ್ದಾಗ್ತದೆ. ವೈರಿಗಳು ಮಿತ್ರರಾಗುವಂಥವರಾಗ್ತಾರೆ. ಸಪ್ತಮನಾದ ಗುರು ಮಹತ್ವದ ಕಾರ್ಯ ಕೆಲಸದಲ್ಲಿ ಜಯವನ್ನು ತಂದುಕೊಡುವಂಥವನಾಗ್ತಾನೆ. ಮನೆಯಲ್ಲಿ ಮಡದಿ ಮತ್ತು ಮಕ್ಕಳ ಜೊತೆ ಸಂತೋಷದಿಂದ ಪ್ರತಿ ಕಾರ್ಯಕ್ಕೆ ಸಹಾಯ ಹಸ್ತ ಚಾಚಿ ನಿಮ್ಮನ್ನು ಉತ್ತಮ ರೀತಿಯಲ್ಲಿ ಇಡುವಂಥವನಾಗ್ತಾನೆ. ಕೋರ್ಟು ಕಚೇರಿ ಕೆಲಸದಲ್ಲಿ ಜಯ ಸಾಧಿಸುವಂಥವರಾಗ್ತಾರೆ. ಅಧಿಕಾರಿಗಳು ಇನ್ನೂ ಹೆಚ್ಚು ಬಡ್ತಿ ಯೋಗ ಸಹ ಉಂಟು. ಮಂಗಳ ಕಾರ್ಯಗಳು ನೆರವೇರುವಂಥವುಗಳಾಗ್ತವೆ. ಬಂಧು ಮಿತ್ರರ ಆಗಮನದಿಂದ ಮನೆಯಲ್ಲಿ ಸುಖ ಸಂತೋಷ ತಾಂಡವಾಡುವಂಥದ್ದಾಗ್ತದೆ. ಇನ್ನು 1/5/2024ರ ನಂತರ ವರ್ಷ ಪೂರ್ತಿ ವೃಷಭ ರಾಶಿಯಲ್ಲಿ ಅಂದರೆ ಅಷ್ಟಮ ಸ್ಥಾನದಲ್ಲಿ ಗುರು ಬರೋದ್ರಿಂದ ಅಭಿವೃದ್ಧಿ ವೇಗ ಸ್ವಲ್ಪ ತಗ್ಗುವಂಥದ್ದಾಗ್ತದೆ. ಆರ್ಥಿಕವಾಗಿ ಅಲ್ಪ ಪ್ರಮಾಣದಲ್ಲಿ ಹಿನ್ನಡೆ ಅನುಭವಿಸುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಹಿಂದೆ ಮಾಡಿದ ಹಲವಾರು ತಪ್ಪುಗಳು ಹಾಗೂ ಸಾಲದ ಬಾಧೆಯಿಂದ ಹಣಕಾಸಿನ ವ್ಯವಸ್ಥೆಯಲ್ಲಿ ಘಾಸಿ ಆಗುವಂಥದ್ದಾಗಿರ್ತದೆ. ಸ್ವಚ್ಛ ಮನಸ್ಸಿನಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲು ಹೋದರೂ ಸಹ ಸಾಧ್ಯವಾಗದೇ ಇರುವಂಥದ್ದಾಗ್ತದೆ. ಈ ವೇಳೆ ಬಹು ಸಮಾಧಾನದಿಂದ ಕಾರ್ಯನಿರ್ವಹಣೆ ಮಾಡುವಂಥದ್ದು, ಜಾಣ್ಮೆಯಿಂದ ವ್ಯವಹಾರ ಮಾಡುವಂಥದ್ದು ಮರಿಬೇಡಿ. ನೆರೆಹೊರೆಯವರು ಇಂದಿನ ಘಟನೆಯನ್ನು ಕಾರಣವಾಗಿಟ್ಟುಕೊಂಡು ಅನವಶ್ಯಕವಾಗಿ ನಿಮ್ಮ ಮೇಲೆ ಮನಸ್ತಾಪ ಮುನಿಸಿಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ವರ್ಷಾರಂಭದಲ್ಲಿ ಗುರುವಿನ ಕೃಪೆಯಿಂದ ಬಂದ ಯಶಸ್ಸು ತಲೆಗೆ ಏರಿಸಿಕೊಳ್ಳದೆ ಮಾನವತೆಯಿಂದ ವರ್ತಿಸಿದರೆ ಒಳ್ಳೆಯದು. ಯಾವುದೇ ಹೊಸ ಕಾರ್ಯಗಳು ಆರಂಭಿಸದೆ ಗಳಿಸಿದ ಮಿತ್ರರ ಸಂಯಮದಿಂದ ಉಳಿಸಿಕೊಂಡು ಈಗಿರುವಂಥ ಎಲ್ಲ ಕಾರ್ಯಗಳನ್ನು ಮುಂದೂಡಿ ಉತ್ತಮ ರೀತಿಯಲ್ಲಿ ಕಾರ್ಯ ಮಾಡಿಕೊಳ್ಳುವಂಥದ್ದು ಮರಿಬೇಡಿ. ಶನಿದೇವ ವರ್ಷಪೂರ್ತಿ ಪಂಚಮನಾಗಿ ಕುಂಭರಾಶಿಯಲ್ಲಿ ಬಂದಿದ್ದು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವಂಥದ್ದು ಮರಿಬೇಡಿ. ಆಘಾತ ಅಪಘಾತಗಳಿಂದ ಎಚ್ಚರ ವಹಿಸುವಂಥದ್ದು ಒಳ್ಳೆಯದು. ನಿಧಾನವೇ ಪ್ರಧಾನ ಎನ್ನುವಂಥ ನಿಯಮದಂತೆ ವಾಹನ ಸವಾರದಾರರು ನಿಧಾನಗತಿಯಲ್ಲಿ ಓಡಿಸುವಂಥದ್ದು ಸೂಕ್ತ. ಹಿತಮಿತವಾದ ಆಹಾರ ದೇಹಕ್ಕೆ ಒಳ್ಳೆಯದು, ಇಲ್ಲಂದ್ರೆ ಆರೋಗ್ಯದಲ್ಲಿ ಏರಿಳಿತ ಉಂಟಾಗ್ತದೆ. ವಾಯು ವ್ಯವಹಾರ ಆರೋಗ್ಯಕ್ಕೆ ಒಳ್ಳೆಯದು. ಮಿತವಾದ ಆಹಾರ ಮತ್ತು ವಾಯು ವ್ಯವಹಾರದಿಂದ ಹೆಚ್ಚು ಆರೋಗ್ಯ ವೃದ್ಧಿ ಉಂಟಾಗುವಂಥದ್ದಾಗ್ತದೆ. ರೈತರಿಗೆ ಮುಂಗಾರಿ ಉತ್ತಮ ಫಲವಿದ್ದು, ಜೊತೆಗೆ ಹಿಂಗಾರಿ ಬೆಳೆಗಳಾದ ಜೋಳ, ಕಡಲೆ, ಸೂರ್ಯಕಾಂತಿ ಉತ್ತಮವಾಗಿ ಬರುವಂಥವುಗಳಾಗ್ತವೆ. ರಾಜಕೀಯ ನಾಯಕರು ಸಮಫಲ ಪಡೆದರೂ ವರ್ಷಾಂತ್ಯದಲ್ಲಿ ಕಷ್ಟದಾಯಕವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ವ್ಯಾಪಾರಸ್ಥರಿಗೆ ದ್ವಿದಳ ಧಾನ್ಯದಿಂದ ಸಂಗ್ರಹಿಸಿ ದ್ವಿಗುಣ ಲಾಭವನ್ನು ಪಡೆಯುವಂಥವರಾಗ್ತಾರೆ. ಇನ್ನು ರಾಹು ವರ್ಷ ಆರಂಭದಿಂದ ಕೊನೆಯವರೆಗೆ ಆರನೆಯವನ ಮೀನರಾಶಿಯಲ್ಲಿದ್ದು ನಿಮ್ಮ ಸಕಲ ಕಾರ್ಯಗಳಿಗೆ ಧೈರ್ಯವನ್ನು ತುಂಬುವಂಥವನಾಗ್ತಾನೆ. ಗುರು ಮತ್ತು ಶನಿಯ ಪ್ರಭಾವ ಈ ವರ್ಷ ಅಲ್ಪ ಫಲದಾಯಕವಾಗಿದ್ದರೂ ಆರನೇ ರಾಹು ನಿಮ್ಮ ಕಾರ್ಯವನ್ನು ಕೈ ಜೋಡಿಸಿ ಸೂಕ್ತ ಜಯ ಒದಗಿಸುವಂಥವನಾಗ್ತಾನೆ. ಗುರು ಮತ್ತು ಶನಿ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ನೀಡುವಂಥವರಾಗ್ತಾರೆ. ಯಾರೇ ಏನೇ ಮಾಡಿದರೂ ಸಹ ರಾಹು ನಿಮ್ಮನ್ನು ಧೈರ್ಯದಿಂದ ರಕ್ಷಿಸುವಂಥವನಾಗ್ತಾನೆ. ನಮ್ಮ ಮಂಗಳ ವರ್ಷಾರಂಭದಿಂದ 23/4/26ರವರೆಗೆ ಐದನೆಯವನು ಕುಂಭರಾಶಿಯಲ್ಲಿ, 1/6/24 ಆರನೆಯವನು ಮೀನರಾಶಿಯಲ್ಲಿ, 12/2024 ಏಳನೇವನು ಮೇಷರಾಶಿಯಲ್ಲಿದ್ದು, ಒಟ್ಟಿನಲ್ಲಿ ಎಂಟನೇ ವೃಷಭ ರಾಶಿಯಲ್ಲಿರುವುದರಿಂದ ಅಷ್ಟಮ ಮಂಗಳ ಕೆಲ ಕಾರ್ಯದಲ್ಲಿ ಅನವಶ್ಯಕವಾಗಿರ್ತಕ್ಕಂಥ ಹಿನ್ನಡೆಯನ್ನು ಉಂಟು ಮಾಡ್ತಾನೆ. ಯಥಾಸ್ಥಿತಿ ಕಾಯ್ದುಕೊಳ್ಳಲು ಹಳೆಯ ಯೋಜನೆಗಳನ್ನು ಮುಂದುವರಿಸಿಕೊಂಡು ಹೋಗುವಂಥದ್ದು ಒಳ್ಳೆಯದು. ನಿಮ್ಮ ಮಿತ್ರರನ್ನ ಶತ್ರುಗಳನ್ನಾಗಿ ಪರಿವರ್ತನೆ ಮಾಡಿಸುವಂಥ ಕಾರ್ಯ ಆಗ್ತದೆ. ನಿಮ್ಮ ಜೊತೆಗಿರ್ತಕ್ಕಂಥವರೇ ನಿಮ್ಮ ಎಲ್ಲವನ್ನ ತಿಳಿದುಕೊಂಡಂಥವ್ರು, ನಿಮ್ಮ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡಂಥವರೇ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಸುವಂಥವನಾಗ್ತಾನೆ. ಉತ್ತರಾರ್ಧದಲ್ಲಿ ತಾಳ್ಮೆ ನಿಮ್ಮ ಜೊತೆಗಿದ್ದರೆ ಸಮಸ್ಯೆಗಳು ಎಂಥದ್ದೇ ಬರಲಿ ಪರಿಹಾರ ಕಂಡುಕೊಳ್ಳುವಂಥದ್ದಾಗ್ತದೆ. ಗುರು ಶನಿ ಮಂಗಳ ಸೂಕ್ತ ಜಪದೊಂದಿಗೆ ಆಹ್ವಾನ ಮಾಡಿ ಸೂಕ್ತ ಫಲ ಪಡ್ಕೊಳ್ಳುವಂಥದ್ದು ಒಳ್ಳೆಯದು. ಯಾವುದೇ ಸಮಯದಲ್ಲಿ ಕುಲದೇವರ ಆರಾಧನೆಯನ್ನು ಮರಿಬೇಡಿ. ತುಲಾ ರಾಶಿ ಹೆಣ್ಣು ಮಕ್ಕಳು ಮನಸ್ಸಿಗೆ ಕೊಂಚೂರು ನೆಮ್ಮದಿಯಿಂದ ಇರಬೇಕಾಗಿತ್ತು ಅಂದ್ರೆ ಅನವಶ್ಯಕವಾಗಿರ್ತಕ್ಕಂಥ ಖರ್ಚು ಬೇಡ. ಉತ್ತಮವಾಗಿರ್ತಕ್ಕಂಥ ನಡವಳಿಕೆಗಳನ್ನು ಅಳವಡಿಸಿಕೊಂಡ್ರೆ, ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕಲಿತ್ರೆ, ಉತ್ತಮವಾಗಿರ್ತಕ್ಕ ಸಂಸ್ಕಾರವನ್ನು ಕಲಿತ್ರೆ ಅಂದರೆ ಬರುವಂಥ ಸಮಸ್ಯೆ ಅಂಥದ್ದಿದ್ದರೂ ಕಡಿಮೆ ಆಗ್ತದೆ. ಇಲ್ಲ ಸಲ್ಲದ ಆರೋಪಗಳು ಹೆಣ್ಣು ಮಕ್ಕಳ ಮೇಲೆ ಈ ವರ್ಷ ಬರುವಂಥದ್ದಾಗ್ತದೆ. ಅವೆಲ್ಲವನ್ನು ಬದಿಗೊಟ್ಟಿ ನೀವಾಯಿತು ನಿಮ್ಮ ಕೆಲಸ ಆಯಿತು ಮಾಡ್ಕೊಂಡಿರುವಂಥದ್ದು ಒಳ್ಳೆಯದು. ವರ್ಷಾರಂಭದಲ್ಲಿ ಗುರು ಅನುಕೂಲ, ವರ್ಷಾಂತಕ್ಕೆ ಗುರು ಅನಾನುಕೂಲವನ್ನು ನೀಡುವಂಥವನಾಗ್ತಾನೆ. ಮಿತ್ರ ಫಲವನ್ನು ಅಂದರೆ ಮಿಶ್ರ ಫಲವನ್ನು ನೀಡುವಂಥವನಾಗ್ತಾನೆ. ವರ್ಷ ಆರಂಭದಿಂದ ಅಂತ್ಯದವರೆಗೂ ಐದನೆಯವನಾಗಿದ್ದು ಶುಭದಾಯಕನಾಗಿರ್ತಾನೆ. ಚೈತ್ರ ಮಾಸ, ಶ್ರಾವಣ ಮಾಸ ಉತ್ತಮವಾಗಿರ್ತಕ್ಕಂಥದ್ದು. ಶನಿ ಜಪ ಮಾಡ್ತಕ್ಕಂಥದ್ದು, ಗುರು ಜಪ ಮಾಡ್ತಕ್ಕಂಥದ್ದು ಮರಿಬೇಡಿ. ಅಂತೂ 10 ಅಣೆ ಶುಭ ಫಲ ನಿಮಗೆ. ಮಾಘ ಮಾಸದ 4, 9, 14 ತಿಥಿಗಳು ಗುರುವಾರ ಶತತಾರ ನಕ್ಷತ್ರ ಘಾತಕವಾಗಿರ್ತಕ್ಕಂಥವುಗಳು.